Hi friends, welcome to my channel. ಇವತ್ತಿನ ದಿನ ನಾವು ನಮ್ಮನೆ ಗಾರ್ಡನನ್ನು ತೋರಿಸ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸಲು ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ, ಬೆಳಗ್ಗೆನೇ ಇದು. ಇದು ಶೋ ಪ್ಲ್ಯಾಂಟ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಜಾಜಿ ಮಲ್ಲಿಗೆ ಬಳ್ಳಿ. ನೋಡಿ, ಮೊಗ್ಗು ಬಿಟ್ಟಿವೆ. ನೆಕ್ಸ್ಟ್ ಇದು ಶೋ ಪ್ಲ್ಯಾಂಟ್. ಅದು ಪಲಾವ್ ಗಿಡ, ಅದನ್ನೇ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಇದು ವೈಟ್ ಕಲರ್ ಮಲ್ಲಿಗೆ ಟೈಪ್ ಬಿಡುತ್ತೆ ಹೂವು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೊಗ್ಗುಗಳು ಎಷ್ಟು ಚೆನ್ನಾಗಿ ಬಿಟ್ಟಿವೆ ಅಂತ. ನೋಡಿ, ಇವು ಕನಕಾಂಬರಿ ಗಿಡಗಳು ಪಾಟ್ನಲ್ಲಿ ನೆಟ್ಟಿದ್ದೇವೆ. ಹೂವುಗಳು ಎಷ್ಟು ಬುಷಿಯಾಗಿ ಬಿಟ್ಟಿದ್ದಾವೆ ನೋಡಿ. ಏನಾದರೂ ಫಂಕ್ಷನ್ ಇದ್ದಾಗ ಹೂಗಳನ್ನು ಕಟ್ಟಿ ಮುಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಶೋ ಪ್ಲ್ಯಾಂಟ್. ಇದನ್ನು ಒಂದೆಲ್ಲಿ ಹಚ್ಚಿದ್ರೆ ಸಾಕು, ಅಷ್ಟೇನು ಕೇರ್ ತೊಗೊಳೋದೇನು ಬೇಡ. ಇವುಗಳು ಅಷ್ಟೇ, ಅಷ್ಟೇನು ಕೇರ್ ತೊಗೊಳೋದೇನು ಬೇಡ. ಒಂದು ಸಸಿಯನ್ನು ಹಚ್ಚಿದ್ರೆ ಸಾಕು. ನೋಡಿ ಎಷ್ಟು ಖುಷಿಯಾಗಿ ಬೆಳೆದಿವೆ ಅಂತ. ನಾವು ಬರೀ ಒಂದೇ ಸಸಿಯನ್ನು ಹಚ್ಚಿದ್ವಿ, ಚೆನ್ನಾಗಿ ಕಾಣ್ತವೆ ಇವು. ಇದು ಒಂಥರ ಹೂವು, ಈ ಹೆಸರು ನಮ್ಗೆ ಗೊತ್ತಿಲ್ಲ, ಹಚ್ಚಿದ್ದೀವಿ. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಬಳ್ಳಿಗೂ ಎಷ್ಟು ಚೆನ್ನಾಗಿ ಹಬ್ಬಿದೆ ಅಂತ ಇದು. ಇದು ನವಣೆ ಹಣ್ಣಿನ ಗಿಡ. ಇದು ನವಣೆ ಹಣ್ಣಿನ, ಸಾರಿ ಇದು ಫ್ಯಾಷನ್ ಫ್ರೂಟ್. ಇದರಿಂದ ಜ್ಯೂಸನ್ನ ಮಾಡ್ಕೊಂಡು ಕುಡಿಬೋದು.
ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕಮ್ಮಿ ಬಿಡುತ್ತೆ ಇದು ಹಣ್ಣು, ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇದು ಸೂಜಿ ಮಲ್ಲಿಗೆ. ಇದು ನವಣೆ ಹಣ್ಣಿನ ಗಿಡ. ನೋಡಿ, ಇದೆ ಫ್ರೆಂಡ್ಸ್ ನವಣೆ ಹಣ್ಣಿನ ಗಿಡ. ಈ ಕಡೆ ಬಾ ಮಮ್ಮಿ. ನೋಡಿ, ಅದು ತುಳಸಿ ಗಿಡ. ನೋಡಿ ಫ್ರೆಂಡ್ಸ್, ಇದು ಜಾಜಿ ಮಲ್ಲಿಗೆ ಬಳ್ಳಿ. ಆಗಲೇ ಅದನ್ನು ಪಾಟ್ಲಿ ನೆಟ್ಟಿದ್ವಿ, ಇದು ನೆಲದಲ್ಲಿ ನೆಟ್ಟಿದ್ದು. ನೋಡಿ ಫ್ರೆಂಡ್ಸ್, ಇದು ನಮ್ಮನೆ. ನೋಡಿ, ದೂರದಿಂದ ಗಾರ್ಡನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಮ್ಮನೆ ನಿಮಗೇನಾದರೂ ಇಷ್ಟ ಆದರೆ ಸೂಪರ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಫುಲ್ ನೋಡಿದ್ರೆಲ್ಲ ಸೂಪರ್ ಅಂತ ಕಮೆಂಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮನೆ ಮಹಾರಾಜ ಚಿನ್ನು. ಕುರ್ಚಿ ಮೇಲೆ ಮಹಾರಾಜನಂತೆ ಮಕ್ಕೊಂಡಿದೆ. ನೋಡಿ ಫ್ರೆಂಡ್ಸ್, ಎರಡು ದಾಸವಾಳ ಗಿಡಗಳು ಅರಳಿವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.